ಮಂಗಳೂರವರು ಈ ಒಂದು ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟದ್ದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಯಾಕಂದ್ರೆ ಜೀವನದಲ್ಲಿ ನಾವು ಬರೀ ಪಾಠ ಪ್ರವಚನಗಳನ್ನು ಹಾಡುಗಳ ಮೂಲಕ ಮತ್ತು ಪಾಠಗಳನ್ನು ನೇರವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿದ್ವಿ, ನಾವು ಮಾಡಿದ್ವಿ. ಆದರೆ ಈ ಒಂದು ಕಾರ್ಯಕ್ರಮ, ಈ ಒಂದು ಮ್ಯಾಜಿಕ್ ಜೊತೆಗೆ ಈ ಒಂದು ಇವತ್ತು ಏನ್ ನಡೆಸ್ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಅದು ನಾವು ಪಾಠಗಳು ಪದ್ಯಗಳು ಮಾಡಿದಾಗ ಎಷ್ಟು ಅಭಿರುಚಿ ಇರುತ್ತೋ ಅದರ 10 ಪಟ್ಟು ಈ ಅಭಿರುಚಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಕ್ಕಳು ವೀಕ್ಷಣೆ ಮಾಡಿದರೆ ಇದು ಬಹಳ ಮಕ್ಕಳ ಮನಸ್ಸಿಗೆ ಮತ್ತು ನಮ್ಮೆಲ್ಲರಿಗೂ ಬಹಳ ಆನಂದಕರವಾಗಿರ್ತಕ್ಕಂಥ ವಿಚಾರ. ಇದು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಕಾರ್ಯಕ್ರಮ ವರ್ಷದಲ್ಲಿ ಒಂದು ಬಾರಿ ನಡೆಸಿಕೊಟ್ರೆ ಮಕ್ಕಳು ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಂದು ಸಂತೋಷದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಅವರು ಸಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಮ್ಮ ವಿಚಾರವನ್ನು ರೂಢಿಸಿಕೊಂಡು ಪದ್ಯಗಳಾಗಿರ್ಬೋದು, ಕನ್ನಡ, ಇಂಗ್ಲಿಷ್, ಹಿಂದಿ ಎಲ್ಲಾ ಭಾಷೆಗಳ ಒಂದು ವಿಚಾರವನ್ನು ಸಾಕಷ್ಟು ಮನಸ್ತೃಪ್ತಿ ಪಡುವಂತಹ ಕಾರ್ಯಕ್ರಮ ಆಗಿತ್ತು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.